ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 4. ವಸಿಷ್ಠನ ಜೊತೆ ಜಗಳವಾಡಿಕೊಂಡಳು ಮೈಥಿಲಿ. ಎಂದೂ ಸಹನೆ ಕಳೆದುಕೊಳ್ಳದವಳು ಅವನ ಮಾತಿಗೆ ತಾಳ್ಮೆ ಕೆಟ್ಟು ಅವನ ಮೇಲೆ ಕೈ ಮಾಡಿಬಿಟ್ಟಳು. ಅದರಿಂದ ಕೋಪಗೊಂಡವ ಅವಳ ಕೈಯಿಂದಲೇ ತನ್ನ ಸೇವೆ ಮಾಡಿಸಿಕೊಳ್ಳುವುದಾಗಿ ಚಾಲೆಂಜ್ ಮಾಡಿ ಅವಳನ್ನು ಹೋಟೆಲ್ನಿಂದ ಹೊರಹಾಕಿದ್ದ. ಅದೇ ಧ್ಯಾನದಲ್ಲಿ ಬರುತ್ತಿದ್ದ ಮೈಥಿಲಿ ಯಾವುದೋ ಕಾರಿಗೆ ಅಡ್ಡವಾಗಿ ಹೋಗಿಬಿಟ್ಟಳು. ಏಯ್ ಎಂದು ಕೂಗಿ ಅದರಿಂದ ಇಳಿದ ಸುಂದರ ಯುವಕ ನೋಡಲು 5.5 ಅಡಿ ಎತ್ತರದ ಬೆಳ್ಳಗಿನ ಹುಡುಗ. ಹಾಕಿದ್ದ ಶರ್ಟ್ನ ಮೊದಲೆರಡು ಬಟನ್ ಓಪನ್ ಇವೆ. ಜೊತೆಗೆ ಹರವಾದ ಎದೆಯ ದರ್ಶನ ತೋರುತ್ತಿದೆ. ಕುರುಚಲು ಗಡ್ಡ, ಹಣೆ ಮುಚ್ಚುವ ಕೂದಲು. ಮಿಸ್, are you okay ಎಂದು ಅವಳ ಕೈ ಹಿಡಿದು ಕೇಳಿದವ ಬೇರ್ಯಾರೂ ಅಲ್ಲ, ವಸಿಷ್ಠನ ವಿರೋಧಿ ಹೋಟೆಲ್ the royal hotel ಮಾಲೀಕ ವಿರಾಟ್. ಇತ್ತ ಕಿಟಕಿಯಿಂದ ಅವರ ನೋಡಿದವ, ಹೋ ಇವನ ಆಟದ ಗೊಂಬೆಯಾ ಇವಳು, ಅಂದುಕೊಂಡೆ ನನ್ನ ಮುಟ್ಟುವ ಧೈರ್ಯ ಯಾರಿಗಿದೆ ಎಂದು. ನೋಡೆ ಅವನು ಕಳುಹಿಸಿದ ಪಾರಿವಾಳ, ನನ್ನ ಕೈಯಲ್ಲಿ ಸಿಕ್ಕು ಪಂಜರದ ಗಿಣಿಮರಿಯಾಗ್ತೀಯ ಎಂದು ಹಲ್ಲು ಕಟಕಟಿಸಿದ. I am okay ಎಂದು ಅವನತ್ತ ತಿರುಗಿದ ಹುಡುಗಿಯ ನೋಡಿ ಜಗವನ್ನೇ ಮರೆತ ವಿರಾಟ್. ಅವಳ ಕಣ್ಣುಗಳು, ಭಯದಿಂದ ಅದುರುತ್ತಿದ್ದ ಅಧರಗಳು ರೆಪ್ಪೆ ಮುಚ್ಚದೆ ಅವಳನ್ನೇ ನೋಡುತ್ತಲುಳಿದ. ಪ್ಲೀಸ್ ಕೈ ತೆಗೆಯಿರಿ ಎಂದು ಅವಳು ನುಡಿದ ಮೇಲೆ ವಾಸ್ತವಕ್ಕೆ ಬಂದವ, your beautiful name please ಎಂದು ಮೋಹಕವಾಗಿ ಕೇಳಿದ. ಮೈಥಿಲಿ ಎಂದು ಮೆಲ್ಲಗೆ ನುಡಿದು ಅಲ್ಲಿಂದ ಜಾರಲೆತ್ನಿಸಿದಳು. ಅವನ ನೋಟ ಇರಿಸುಮುರಿಸು ತರಿಸಿತ್ತು. Wow, your name is also beautiful as you ಎಂದು ನಗೆ ಸೂಸಿ ಅವಳ ಪ್ರತ್ಯುತ್ತರ ನೀಡದೆ ಹೋದಾಗ my name is Virat ಎಂದು ತಾನೇ ಪರಿಚಯಿಸಿಕೊಂಡ. ನೈಸ್ ಟು ಮೀಟ್ you ಎಂದು ಅಲ್ಲಿಂದ ಹೊರಡಲನುವಾದಾಗ. ಡ್ರಾಪ್ ಮಾಡ್ಲಾ ಎಂದ ಮತ್ತೊಮ್ಮೆ. ನೋ thanks ಎಂದು ಹೇಳಿಹೋದವಳಿಗೆ ತಿಳಿಯದಂತೆ ಫಾಲೋ ಮಾಡಿ ಅವಳ ಅಡ್ರೆಸ್ ತಿಳಿದುಕೊಂಡ. ಜೊತೆಗೆ ಅವಳ ಒಂದಷ್ಟು ಫೋಟೋಸ್ ಭದ್ರ ಮಾಡಿಕೊಂಡ. ಒಬ್ಬ ಅವಳ ಮೇಲಿನ ಕೋಪಕ್ಕೆ ಅವಳ ಮಾಹಿತಿ ಕಲೆ ಹಾಕಿದರೆ, ಮತ್ತೊಬ್ಬ ಅವಳ ಮೇಲಿನ ಮೋಹಕ್ಕೆ ಅವಳ ಬಗ್ಗೆ ತಿಳಿದುಕೊಂಡ. ಇದಾವುದರ ಅರಿವಿರದವಳು ತನ್ನ ಪಾಲಿನ ಕೆಲಸ ಮಾಡುತ್ತಾ ಅಪ್ಪನ ಆಪರೇಷನ್ ಬಗ್ಗೆ ದೊಡ್ಡಪ್ಪನಲ್ಲಿ ಕೇಳುವುದರ ಬಗ್ಗೆ ಚಿಂತಿಸುತ್ತಿದ್ದಳು. ತನ್ನ ಕ್ಯಾಬಿನ್ನಲ್ಲಿ ಕುಳಿತಿದ್ದ ವಸಿಷ್ಠನ ತಲೆಯ ತುಂಬ ಅವಳೇ, ಮೈಥಿಲಿ. ಅವಳ ಹೆಸರು ಸಹ ತಿಳಿದಿಲ್ಲ ಅವನಿಗೆ. ಎಷ್ಟು ಧೈರ್ಯ ಅವಳಿಗೆ, ನನ್ನ ಮೇಲೆ ಕೈ ಮಾಡ್ತಾಳೆ, ಇಡಿಯಟ್. ನಾನು ಯಾರು ಅಂತ ತೋರಿಸದೆ ಹೋದರೆ ನಾನು ವಸಿಷ್ಠನೇ ಅಲ್ಲ ಎಂದು ಏನೋ ಚಿಂತಿಸುತ್ತಿದ್ದವನ ಫೋನ್ಗೆ ಕರೆ ಬಂತು.
ಹೇಳು, ಏನಾದರೂ ಡೀಟೇಲ್ಸ್ ಸಿಕ್ತಾ ಎಂದು ಕೇಳಿದಾಗ, ಎಸ್ ಸರ್, ನಿಮ್ಮ ಹೋಟೆಲ್ನಲ್ಲಿ ಮೊನ್ನೆಯಷ್ಟೇ ಜಾಯ್ನ್ ಆದ ಶರತ್ ಅವರ ಹೆಂಡತಿಯ ತಂಗಿ ಅವಳು. ಇಂದು ಅವರಿಗೆ ಕ್ಯಾರಿಯರ್ ಕೊಡಲು ಬಂದಿದ್ದಳು ಎಂದು ವರದಿ ಒಪ್ಪಿಸಿದ ಆತ. ಓಕೆ, ಅಮೌಂಟ್ ನಿನ್ನ ಅಕೌಂಟಿಗೆ ಬೀಳುತ್ತೆ ಎಂದು ಕರೆ ತುಂಡರಿಸಿದ. ಆಟದಲ್ಲಿ ಒಂಚೂರು ಮಜ ಬರುತ್ತೆ ಈಗ ಎಂದವ ತನ್ನ ಫೋನ್ ತೆಗೆದು ಶರತ್ನ ಒಳ ಕಳಿಸುವಂತೆ ನುಡಿದ. May I come in sir ಎಂದು ವಿನಯದಿ ಕೇಳಿದ ಶರತ್. ಎಸ್ ಕಮ್ ಇನ್ ಎಂದಾಗ ಅಂಜುತ್ತಲೇ ಒಳಬಂದ. ಎಸ್ ಹೇಳಿ, ನಾನು ಕರೆದ ಉದ್ದೇಶ ತಿಳಿದಿದೆ ಅನ್ಕೋತೀನಿ ಎಂದವನ ಗಂಭೀರ ಸ್ವರ ಕೇಳಿ, ಅದು ಅದು ಸಾರಿ ಸರ್ ಎಂದು ಕ್ಷಮೆ ಕೇಳಿದ Sharath. No, I don't want sorry, say some details about that stupid girl ಎಂದ ಮುಖ ಕಿವುಚುತ್ತಾ. ಅವಳು ನನ್ನ ಹೆಂಡತಿಯ ತಂಗಿ ಸರ್, ಅಂದರೆ ಚಿಕ್ಕಪ್ಪನ ಮಗಳು. ಇಲ್ಲೇ ಎರಡನೇ ಕ್ರಾಸಲ್ಲಿ ಅವರ ಮನೆ ಇರೋದು. ಇವಳು ಹುಟ್ಟು ದರಿದ್ರ ಸರ್. ಅವಳಿಂದ ಮಾವನವರ ಬಿಸ್ನೆಸ್ ಲಾಸ್ ಆಯ್ತು ಎಂದು ಮನೆಯಲ್ಲಿ ಯಾರಿಗೂ ಅವಳೆಂದರೆ ಇಷ್ಟ ಇಲ್ಲ. ಇವನು ನಂಗೂ ಆ ಮನೆಯಲ್ಲಿ ಅವಳನ್ನು ಇಷ್ಟಪಡೋದು ನನ್ನ ಹೆಂಡತಿಯ ತಮ್ಮ ವಿಶಾಲ್ ಒಬ್ಬನೇ. ಅವಳಿಗೂ ಅವನೆಂದರೆ ಇಷ್ಟ. ಅದು ಬಿಟ್ಟರೆ ಅವರಪ್ಪ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿದ್ದಾರೆ, ಅದೂ ಅವಳಿಂದಾನೆ. ಎಂದು ಒಂದೇ ಒಂದು ಅಕ್ಷರ ಬಿಡದೆ ಅವಳ ಬಗ್ಗೆ ವರದಿ ಒಪ್ಪಿಸಿದ ಮೈಥಿಲಿಯ ಭಾವ ವಸಿಷ್ಠನ ನಂಬಿಕೆ ಗಳಿಸಲು, Okay, you can go now, ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂದು ಒಂದು ನೋಟಿನ ಕಂತೆ ಅವನ ಕೈಗಿಡಲು, ಸರ್ ಅವಳು ಮಾಡಿದ ತಪ್ಪಿಗೆ ನನ್ನ ಕೆಲಸದಿಂದ ತೆಗಿಬೇಡಿ ಪ್ಲೀಸ್ ಎಂದು ಭಯದಿಂದ ನುಡಿದಾಗ, ನೋ, ನಾನು ನಿನ್ನ ಕೆಲಸದಿಂದ ತೆಗೆದಿಲ್ಲ, don't act rubbish, ಅದು ನೀನು ಹೇಳಿದ ಡೀಟೇಲ್ಸ್ಗೆ ಬಹುಮಾನ, ನಿನ್ನ ಕ್ಲೀನಿಂಗ್ ಹೆಡ್ ಆಗಿ ಅಪಾಯಿಂಟ್ ಮಾಡಿದ್ದೀನಿ ಎಂದಾಗ ಖುಷಿಯಿಂದ ಕೈ ಮುಗಿದು ಅಲ್ಲಿಂದ ತೆರಳಿದ. ಇಷ್ಟೆಲ್ಲ ಅನ್ಲಕ್ ಇಟ್ಕೊಂಡು ನನ್ನೇ ಎದುರು ಹಾಕ್ಕೋತೀಯ ಮಿಸ್ ಬೇತಾಳ, ನಾನು ಬೇಡ ಅಂತ ಬಂದ್ರೂ ನನ್ನ ಬೆನ್ನಿಗೆ ಬಿದ್ದೆಯಲ್ಲ, ಈಗ ನಾನು ನಿನ್ನ ಹಿಂದೆ ಬರ್ತೀನಿ, ಪ್ರತಿ ಕ್ಷಣ ನನ್ನ ಎದುರು ಹಾಕ್ಕೊಂಡಿದ್ದಕ್ಕೆ ನರಳೋ ಹಾಗೆ ಮಾಡ್ತೀನಿ ಎಂದು ಹಲ್ಲು ಕಡಿದವ ವಿಶಾಲ್ ಎಂಬ ಮಾತು ನೆನಪಾಗಿದ್ದೇ ನಿನ್ನೆ ಪೆಟ್ರೋಲ್ ಬಂಕ್ನಲ್ಲಿ ತನಗೆ ಬೈದುದು ನೆನಪಾಗಿ ಅವನಿಗೂ ಒಂದು ಗತಿ ಕಾಣಿಸಬೇಕು ಎಂದುಕೊಂಡ. ಮನೆಗೆ ಬಂದ ವಸಿಷ್ಠನ ತಲೆಯಲ್ಲಿ ಮುಂದೆ ಅವಳನ್ನ ಹೇಗೆ ಕಟ್ಟಿ ಹಾಕಬೇಕೆಂಬ ಯೋಚನೆ ಓಡುತ್ತಿತ್ತು. ಅದೇ ಚಿಂತೆಯಲ್ಲಿ ಬರುತ್ತಿದ್ದ ವಸಿಷ್ಠನ ಕಣ್ಣಿಗೆ ಅನನ್ಯ ಅವರು ಅವನ ಶರ್ಟ್ ಐರನ್ ಮಾಡುವುದು ಕಾಣುತ್ತದ್ದೇ ಜೊತೆಗೆ ಕೆಲಸದವಳು ತಾನು ಮಾಡುವುದಾಗಿ ತಿಳಿಸಿದರೂ ಕೊಡದೆ ತಾನೇ ಐರನ್ ಮಾಡುತ್ತಿದ್ದಾರೆ. ಅದನ್ನ ನೋಡಿದ್ದೇ ಕೋಪಗೊಂಡವ ರೇಖಾ ಎಂದು ಕೆಲಸದಾಕೆಯ ಹೆಸರು ಹಿಡಿದು ಕೂಗಿದ. ಯಜಮಾನ್ರೇ ಎಂದು ಅವಳು ಗಾಬರಿಯಿಂದ ಅತ್ತ ನೋಡಲು, ನನ್ನ ಶರ್ಟ್ ಐರನ್ ಮಾಡೋಕೆ ಯಾರು ಹೇಳಿದ್ದು ಅವರಿಗೆ ಎಂದು ಧ್ವನಿ ಏರಿಸಿದ. ನಾನು ಬೇಡ ಅಂದೆ ಯಜಮಾನ್ರೇ, ಅಮ್ಮೋರೇ ಎಂದು ಅಳುಕಿನಿಂದ ನುಡಿಯುವಾಗ ಅಲ್ಲಿಗೆ ಬಂದು, ಅವಳು ಬೇಡ ಅಂದ್ಲು ಚೋಟು, ನಾನೇ ನನ್ನ ಮಗನ ಬಟ್ಟೆ ಐರನ್ ಮಾಡಬೇಕು ಅಂತ ಹಠ ಮಾಡಿದೆ ಎಂದಾಗ, ನೋಡು ರೇಖಾ, ನನ್ನ ವಸ್ತುಗಳ ಮುಟ್ಟೋ ಯೋಗ್ಯತೆ ಇರೋದು ನಾನು ಹೇಳಿದವರಿಗೆ ಮಾತ್ರ. ನಿನಗೆ ಆ ಶರ್ಟ್ ಐರನ್ ಮಾಡೋಕೆ ಕಷ್ಟ ಆದರೆ ನೀನು ಅಡುಗೆ ಮನೆ ಕೆಲಸ ನೋಡ್ಕೊ, ಅದಕ್ಕಾಗಿ ನಾನು ಬೇರೆಯವರನ್ನು ನೋಡ್ಕೋತೀನಿ ಎಂದಾಗ ತಲೆ ತಗ್ಗಿಸಿದರು ಅನನ್ಯ.
ಇಲ್ಲ ಯಜಮಾನ್ರೇ, ನಾನೇ ಮಾಡ್ತೀನಿ ಎಂದು ಅಲ್ಲಿಂದ ಸರಿದಳು ರೇಖಾ. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಘುನಾಥ್, ವಸಿಷ್ಠ ಯಾಕೋ ನಿನ್ನ ಅಮ್ಮನಿಗೆ ಹಾಗೆಲ್ಲ ಹೇಳೋದು? ಅನನ್ಯ ಎಷ್ಟು ನೊಂದ್ಕೋತಾಳೆ ಗೊತ್ತಾ ಎಂದು ವಸಿಷ್ಠನಿಗೆ ಕೋಪದಿ ಜೋರು ಮಾಡಿದರು ರಘುನಾಥ್. ಅವರು ಎಷ್ಟು ನೊಂದ್ಕೋತಾರೆ ಅಂತ ನನ್ನ ಪ್ರಶ್ನೆ ಮಾಡ್ತಿದ್ದೀರಾ ರಘುನಾಥ್? ಗುಡ್. ಆದರೆ ನನಗೆ ಅದು ಮುಖ್ಯ ಅಲ್ಲ. ಅವರಿಗೆ ಎಷ್ಟು ಬಾರಿ ಹೇಳಿಲ್ಲ ನನ್ನ ವಸ್ತುಗಳ ಮುಟ್ಟಬೇಡಿ ಅಂತ. ಆದರೂ ಮುಟ್ಟಿದ್ದು ಅವರ ತಪ್ಪು ಎಂದು ಕೂಲಾಗಿ ನುಡಿದು ಮೆಟ್ಟಿಲುಗಳ ಹತ್ತಿದವ ಅಲ್ಲಿಂದನೇ ತಿರುಗಿ, ಲುಕ್ ರಘುನಾಥ್, ಅಮ್ಮ ಅಲ್ಲ ಚಿಕ್ಕಮ್ಮ ಎಂದು ದಡದಡನೆ ಮೆಟ್ಟಿಲು ಹತ್ತಿ ನಡೆದ. ಇತ್ತ ಕೆಲಸದವರೆಲ್ಲ ದೊಡ್ಡವರ ವಿಷಯಕ್ಕೆ ತಲೆ ಕೆಡಿಸಿಕೊಳ್ಳದೆ ತಮ್ಮ ಕೆಲಸದಲ್ಲಿ ತೊಡಗಿದರೆ ಅಳುತ್ತಾ ರೂಮಿಗೆ ಹೋದರು ಅನನ್ಯ. ಅವರ ಸಮಾಧಾನ ಮಾಡಲು ವಸುಂಧ ನಡೆದರು. ರೂಮಿಗೆ ಬಂದವನ ಕೋಪ ಎಲ್ಲೆ ಮೀರಿತ್ತು. ಒಂದೇ ದಿನದಲ್ಲೇ ಎರಡು ಬಾರಿ ಮನಸ್ಸು ಕೆಡಿಸಿಕೊಂಡಿದ್ದ. ಆದರೆ ಪರಿಣಾಮ ಮಾತ್ರ ಮೈಥಿಲಿಯ ಮೇಲೆ ಬೀರುವುದರಲ್ಲಿತ್ತು. ಮನೆಗೆ ಹೋಗಿ ತನ್ನ ಕೆಲಸ ಮುಗಿಸಿದ ಮೈಥಿಲಿ ಜನಾರ್ದನ್ ಅವರ ಆಗಮನಕ್ಕಾಗಿ ಕಾಯುತ್ತಿದ್ದಳು. ಕೊನೆಗೂ ಅವಳ ನಿರೀಕ್ಷೆಯಂತೆ ಜನಾರ್ದನ್ ಬಂದಿದ್ದರು. ಅವರು ಕೈಕಾಲು ತೊಳೆದು ಬರುವಷ್ಟರಲ್ಲಿ ಎಲ್ಲ ಅಡುಗೆ ಟೇಬಲ್ ಮೇಲೆ ಜೋಡಿಸಿ ತಾನು ಅಡುಗೆ ಮನೆ ಸೇರಿದಳು. ವಿಶೋ, ನಾಡಿದ್ದು ಕಾಲೇಜ್ ಓಪನ್ ಅಂತೆ. ಅಷ್ಟರಲ್ಲಿ ಯಾವ ಯಾವ ಬುಕ್ ಮತ್ತೆ ಬಟ್ಟೆ ಬೇಕೋ ತೆಗೆದುಕೋ. ಓದೋ ಹುಡುಗ ನೀನು, ಒಳ್ಳೆ ಬಟ್ಟೆ ಹಾಕ್ಕೋಬೇಕು ಎಂದು ಅವನ ತಲೆ ಸವರಿದರು. ತನ್ನಪ್ಪನ ನೆನಪಾಯಿತು ಮೈಥಿಲಿಗೆ. ತಾನು ಕೇಳದಿದ್ದರೂ ತಿಂಗಳಿಗೊಂದು ಬಟ್ಟೆ ತಂದು ಸಂಭ್ರಮ ಪಡುತ್ತಿದ್ದ ಅಪ್ಪ. ಆದರೆ ಈಗ ಅವಳು ಹೊಸ ಬಟ್ಟೆ ಕೊಂಡೇ ವರುಷವಾಗಿದೆ. ವೈಶಾಖ ಮದುವೆ ಆಗಿ ಹೋಗುವಾಗ ಬೇಡವೆಂದು ಬಿಟ್ಟು ಹೋದ ಬಟ್ಟೆಗಳನ್ನೆಲ್ಲ ಇವಳಿಗೆ ಕೊಟ್ಟಿದ್ದರು ನಿರುಪಮಾ. ನೀವು ಅವನಿಗೆ ಜೋರು ಮಾಡಿರಿ, ಇತ್ತೀಚೆಗೆ ತುಂಬ ಹೆಚ್ಚಿಕೊಂಡಿದ್ದಾನೆ ಎಂದರು ನಿರುಪಮಾ. ಮೈಥಿಲಿಯ ಪರವಹಿಸಿ ಬಂದದ್ದೇ ಅಪರಾಧ ಅವರ ಪಾಲಿಗೆ. ಯಾಕೋ ಎಂದು ಅವನ ಗಲ್ಲ ಹಿಂಡಿ, ನಿಮ್ಮಮ್ಮನ ಮುಂದೆ ಹುಷಾರು ಎಂದು ಅವನ ಕಿವಿಯಲ್ಲಿ ನುಡಿದು ನಕ್ಕರು. ಅವರ ನಗುವಿಗೆ ಜೊತೆಯಾದರು ಉಳಿದವರು. ಹೆತ್ತಮ್ಮನೂ ಅವಳತ್ತ ನೋಡಲಿಲ್ಲ. ಅವರ ಪಕ್ಕ ತಾನು ತನ್ನಪ್ಪ ಕುಳಿತು ಊಟ ಮಾಡುವುದ ನೆನೆದು ಮರುಗಿದಳು. ದೊಡ್ಡಪ್ಪ, ಸ್ವಲ್ಪ ಮಾತನಾಡುವುದಿತ್ತು ಎಂದಳು ಅವರು ಕೈತೊಳೆದು ಹೋಗುವಾಗ. ಏನು ಕೇಳು ನಿರುಪಮಾ ಎಂದಾಗ ಅವಳು ಇದ್ದದ್ದೇ ಗೋಳು, ನೀವು ಮಲಗಿ ಹೋಗಿ ಎಂದು ಅವಳತ್ತ ಚೂಪು ನೋಟ ಎಸೆದರು. ದೊಡ್ಡಪ್ಪ, ಅಪ್ಪನಿಗೆ ಆಪರೇಷನ್ ಮಾಡಿದರೆ ಸರಿ ಆಗ್ಬೋದು ಅಂದ್ರು ಡಾಕ್ಟ್ರು ಎಂದು ತುಸು ಜೋರಾಗಿ ನುಡಿದಳು ಮತ್ತೆಲ್ಲಿ ಮಾತು ಕೇಳದೆ ಹೋಗುತ್ತಾರೆಂದು. ಅವರ ಕಾಲುಗಳು ತಟಸ್ಥವಾದವು. ಯಾವಾಗ ಮಾಡ್ತಾರಂತೆ ಎಂದರು ನಿಂತಲ್ಲಿಯೇ. ತಮ್ಮನೆಂದರೆ ಬಲು ಪ್ರೀತಿ ಅವರಿಗೆ. ಮೈಥಿಲಿಯಿಂದ ಅಂತಹ ಸ್ಥಿತಿ ಬಂದಿದ್ದಕ್ಕೆ ಅವಳನ್ನ ದೂರ ಇಟ್ಟರು. ಮುಂದಿನ ವಾರ ಸರ್ಜನ್ ಬರ್ತಾರಂತೆ, ಅವರು ಪರೀಕ್ಷೆ ಮಾಡಿ ಆಮೇಲೆ ಹೇಳ್ತಾರಂತೆ. ಆದರೆ ಎಂದು ರಾಗ ತೆಗೆದಾಗ, ಏನು ಆದರೆ ಎಂದರು. ಟ್ರೀಟ್ಮೆಂಟ್ಗೆ 4 ಲಕ್ಷ ಆಗಬಹುದು ಎಂದರು ಎಂದಳು ಮೆಲ್ಲಗೆ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಗೊತ್ತಿತ್ತು ರೀ ಇವಳು ಹೀಗೆ ಹೇಳ್ತಾಳೆ ಅಂತ. ಅಪ್ಪನ ಹೆಸರಿನಲ್ಲಿ ಇವಳು ಆ ದುಡ್ಡು ತೆಗೆದುಕೊಂಡು ಓಡಿ ಹೋಗೋಕೆ ಎಂದು ಬಾಯಿ ಬಡಿದುಕೊಂಡಳು ನಿರುಪಮಾ. ಇಲ್ಲ ದೊಡ್ಡಪ್ಪ, ನಿಜವಾಗಿಯೂ, ಬೇಕಿದ್ರೆ ವಿಶಾಲ್ ಕೇಳಿ ಎಂದಳು ಕಣ್ತುಂಬಿಕೊಂಡು.
ಅಷ್ಟೊಂದು ದುಡ್ಡು ಎಲ್ಲಿದೆ? ನಿನ್ನಿಂದಲೇ ಈ ಪರಿಸ್ಥಿತೀಲಿ ಇರೋದು ಎಂದರು ಜ್ಯೋತಿ ಗಂಡ ಗುಣವಾಗುವುದು ಇಷ್ಟ ಆದಂತಿಲ್ಲ. ದೊಡ್ಡಪ್ಪ, ಹೇಗಿದ್ದರೂ ನಂದು ಬಿ.ಕಾಂ ಮುಗಿದಿದೆ. ಎಲ್ಲಾದರೂ ಕೆಲಸಕ್ಕೆ ಸೇರ್ತೀನಿ. ಅಪ್ಪನಿಗೆ ನಾನು ಟ್ರೀಟ್ಮೆಂಟ್ ಕೊಡಿಸ್ತೀನಿ ದೊಡ್ಡಪ್ಪ, ಪ್ಲೀಸ್ ಒಪ್ಕೊಳ್ಳಿ ಎಂದು ಅವರ ಕಾಲು ಹಿಡಿದು ಬಿಟ್ಟಳು. ಸ್ವಲ್ಪ ಹೊತ್ತು ಯೋಚಿಸಿ, ಸರಿ ನೀನು ಕೆಲಸಕ್ಕೆ ಹೋಗು. ಆದರೆ ಒಂದು ಷರತ್ತು. ಕೆಲಸಕ್ಕೆ ಸೇರಿದ ಜಾಗದಿಂದ ಒಂದೇ ಒಂದು ದೂರು ಬರಬಾರದು. ಬಂದರೆ ಅಂದೇ ಕೊಂದು ಬಿಡ್ತೀನಿ. ನಿನ್ನಪ್ಪ ಹುಷಾರಾಗಿ ಮೊದಲಿನಂತೆ ನಡೆಯೋ ಥರ ಆದರೆ ನಾನು ನಿನ್ನ ಮೊದಲಿನಂತೆ ನೋಡ್ತೀನಿ. ಅದೇ ಸಿಂಡ್ರಲ್ಲಾ ರಾಜಕುಮಾರಿ ಥರ ಎಂದು ಅಲ್ಲಿಂದ ಹೊರಟು ಹೋದರು. ಮೈಥಿಲಿಯ ಖುಷಿಗೆ ಪಾರವೇ ಇರಲಿಲ್ಲ. ಅಪ್ಪನ ಚಿಕಿತ್ಸೆ ಆದರೆ ದೊಡ್ಡಪ್ಪನೂ ಸರಿ ಆಗ್ತಾರೆ ಎಂದು ಖುಷಿಯಿಂದ ಅಂದಿನ ದಿನ ದೂಡಿ ತನ್ನೆಲ್ಲ ಡಾಕ್ಯುಮೆಂಟ್ಸ್ಗಳ ಜೋಡಿಸಿಕೊಂಡಳು ಕೆಲಸ ಹುಡುಕಲು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.